Hi friends, welcome to Harsha blog. ಬರ್ರಿ ಆಯ್ತಾ, ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಎಲ್ಲ ಕೆಲಸ ನಾನ ಮಾಡ್ಬೇಕಾಗೈತ್ರಿ. ಯಾಕಂತ ಹೇಳಿದ್ರೆ ನಮ್ಮ ಮಮ್ಮಿಗೆ ಆರಾಮಿಲ್ರಿ, ಗಂಟ್ಲ ಒಂದು ಹಿಡಿದು ಬಿಟ್ಟೈತಲ್ಲ ರೀ. ಹಾಗಾಗಿ ವಿಡಿಯೋದೊಳಗೆ ಮಾತಾಡಕ್ಕೂ ಸ್ವಲ್ಪ ಇದನ್ನ ಗಂಟ್ಲು ನೋತೈತಲ್ರಿ, ಹಾಗಾಗಿ ನೀನ ಸ್ಟಾರ್ಟ್ ಮಾಡಮ್ಮ ಅಂತ ಹೇಳಿದ್ರಿ. ಇವತ್ತು ನಾನೇ ಸ್ಟಾರ್ಟ್ ಮಾಡಿದೆ ರೀ ವಿಡಿಯೋ.
ಏನು ಮಾಡಕತ್ತಿ ಈಗ?
ಗ್ಯಾಸ್ ಕಟ್ಟಿಗೆ ಇದು ನೀರು ಹಾಕಿದ್ದೇನೆ, ಸ್ವಲ್ಪ ಇದಾಗ್ಲಿ, ಅಲ್ಲಿವರೆಗೂ ಬಾಂಡೆ ತೊಳ್ಕೊಂಬರ್ತೀನಿ.
ಹ್ಞೂ ಹಾಂ, ನಾವು ಚಹಾ ಕುಡಿದ್ರಿಪ್ಪ. ಚಹಾ ಕುಡ್ದು ಈಗ ಮುಂದಿಂದು ರೋಟೀನ್ ಮಾಡ್ಬೇಕ್ರಿ ನಾವೀಗ. ಈಗ ಮುಂದಿನ ಕೆಲಸ ಏನಂದ್ರೆ ನಾವು ಇದಕ್ಕೆ ಹೋಗ್ಬೇಕು ರೀ, ಎ ಪಿ ಎಮ್ ಸಿಗೆ ಹೋಗ್ಬೇಕು, ತರಕಾರಿ ತರ್ಬೇಕು ರೀ. ಯಾಕಂದ್ರೆ ನಾಳೆ ನಮ್ಮ ಮನೆಯೊಳಗೆ ಸ್ಪೆಷಲ್ ಏನೋ ಮಾಡಾಕತ್ತೀವಿ ರೀ, ಅದು ನಿಮ್ಗೆ ನಾಳೆ ಗೊತ್ತಾಗತ್ತೆ. ಈಗ ನಮ್ಮ ಎ ಪಿ ಎಮ್ ಸಿ ಒಳಗೆ, ನಮ್ಮೂರು ಎ ಪಿ ಎಮ್ ಸಿ ಒಳಗೆ ಏನು ಸಸ್ತಾ ಐತೋ ಏನು ರೇಟ್ ಜಾಸ್ತಿ ಐತೋ ನೋಡೋಣ ರೀ. ಇಲ್ಲಂತೂ ರೇಟ್ ಕೇಳ್ತೀವಿ ನಾವು ಡೈಲಿ ಸಂತಿ ಒಳಗೆ, ಅಲ್ಲಿ ಹೋಲ್ಸೇಲ್ ಹೆಂಗೈತೆ ಅಂತಂದು ಹೋಗ್ಬೇಕು. ನಮ್ಮ ಸುಲ್ತಾನ ಫೋನ್ ಹಚ್ಚಿದ್ವಿ, ಬಂದಾರೆ ಅವನು, ಅವನಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಹೋಗೋಣ ಸುಲ್ತಾನ? ಚಾ ಕುಡ್ತೇನ? ಚಾವಲ್ಯ ಮುಖಾರ ತಕ್ಕೋ, ಅಲ್ಲೇನ್ರ ನಾಷ್ಟ ಮಾಡೋ ನಿಂತಿ.
काय
ಈಗ ಹೋಗಾಕತ್ತೀವಿ ನಾವು. ಆಲೇ ಟೈಮ್ ಆತ್ರಿ ಹುಡುಗ, ಬೆಳಗ್ಗೆ ಎದ್ದ ಫೋನ್ ಹಚ್ಚಕತ್ತೀನಿ ರೀ, ಈಗ ಬಂದಾನ್ರಿ ಇವ. ಅಲ್ಲೆಲ್ಲ ತರಕಾರಿ ಆಗಿರ್ಬೇಕು, ಅವಾಗ ಹೇಳ್ತೀನಿ ರೀ ಅವಂಗ. ಇಲ್ಲಿ ಎ ಪಿ ಎಮ್ ಸಿ ಬಂದಿರಿ ನಾವು. ಟೊಮೆಟೊ ಹಣ್ಣು ತೊಗೊಂಬಾ ಸುಲ್ತಾನ್ ಮೊದಲು, ಟೊಮೆಟೊ ಹಣ್ಣು ಅದೆಲ್ಲ ತರಕಾರಿ ತೊಗೋಬೇಕ್ರಿ ಈಗ. ಬೆಳ್ಳುಳ್ಳಿ ತೊಗೋಬೇಕು. ಇಲ್ಲಿ ಬುಟ್ಟಿ ಹಚ್ಚಾರಿ ಹೆಂಗದವನ್ರಿ ಬುಟ್ಟಿ ಟೊಮೆಟೊ ಹಣ್ಣಿನ ಹೆಂಗ್ರಿ? ಮೂವತ್ತು ರೂಪಾಯಿ ಅಂತ್ರಿ ಟೊಮೆಟೊ ಹಣ್ಣು. ಕೊತ್ತಂಬರಿ ತೊಗೋಬೇಕಂದ್ರೆ ಎಲ್ಲ ತೊಗೊಂಡಬಿಟ್ರನ. ಹಾಂ, ಇಲ್ಲಿ ಬಂದು ಕೊತ್ತಂಬರಿ ತೊಗೊಂಡ್ರಿ ನಾವು.
ಕರೆಕ್ಟಾಗ
ಇವ್ರ ಮನೆಯವ್ರು ಡೈಲಿ ವಿಡಿಯೋ ನೋಡ್ತಾರಂತ್ರಿ ನಮ್ದು.
ಲೈಕ್ ಮಾಡ್ರಿ ಇವ್ರಿಗೆ ಲೈಕ್.
Thank you G. ಕೊತ್ತಂಬರಿ ತೊಗೊಂಡಿರಿ ಇಲ್ಲಿ.
ಇದಿನಲ್ಲಿ ಅದಾಗ ಅಲೋ
ನಕ್ಕೋ ಪುದೀನ ಆಯ್ ಭಯ್ಯ.
ಅಲ್ಲ ಪಕಡ ಅಂದಿಲ್ಲ.
ಅಯ್ಯೋ ಪಾಪ, ಅತ್ತ ಕೂತ್ ಪುದೀನ. हाँ जी हाँ जी। आओ जी भैया, खाने को चुमरी। हाँ जी, thank you. सब जन देखता है तो वो चेक। हाँ, ನಮ್ಮ ಸುಲ್ತಾನ್ ಬೆಳ್ಳುಳ್ಳಿ ತೊಗೊಳಕ್ ಹೋದ್ನೇನ್ರಲ್ಲಿ. ಕೈಸಾ ದೇವ. ಹ್ಞೂ, ಇಲ್ಲಿದು ತೊಗೊಳಕ್ ಬೆಳ್ಳುಳ್ಳಿ ಬೇಕಾಗಿತ್ತು, ತೊಗೊಂಡೇರಿ. ಎಗ್ ಬೀಸ್ ಇಲ್ಲಿ ಬಂದು ಮೆಣ್ಸಿನ್ಕಾಯಿ ಕೇಳಾಕತ್ತೀರಿ. ಐದು ಕೆ ಜಿ ಹತ್ತು ಕೆ ಜಿ ಹಿಂಗೆ ಕೊಡ್ತಾರಂತ್ರಿ. ಖಾರದದ ಮೆಣ್ಸಿನ್ಕಾಯಿ. ಹೌದನ್ರಿ? ಹಾಂ, ನಡಿ ಸ್ವಲ್ಪ ನಮ್ಗೆ ಅಷ್ಟೇ ಅದಕ್ಕೆ ಬೇಕಾಯ್ತು, ಹೌದಿಲ್ಲ? ಮುಂದೆ ಹೋಗೋಣ ನಡಿ ನಾವು.
ನಕ್ಕೋ ಜೀ ಬಾ, ಸರಿಕಾಗಿರ್ಕ ನಕ್ಕೋ. ಎಲ್ಲಾರು ಬೈಯಾರ ನಮ್ಮ ವಿಡಿಯೋ ನೋಡಾರ ರೀ ಅಷ್ಟ್ರು, ಎಲ್ಲರೂ ನೋಡ್ತಾರೆ. ವಟಾಣಿನ ಸಿಗೋರಲ್ಲ ಸುತ್ತ ನಮ್ಗೆ. ವಟಾಣಿ ಸಾಮಾನು ಇಲ್ಲಿವರೆಗೂ ಬಂದೀವಿ ನಾವು. ಬೀನ್ಸ್ ಆಲೂಗಡ್ಡೆ ಎಲ್ಲ ಅಲ್ಲೇ ಅದಾವ್ರಿ. हाँ जी, ब्लॉग चल रहा. हाँ करे देखो तुम्हें भी आए. ಅಯ್ಯ ಮಕ ಮುಚ್ಕೊಳಕತ್ತಾನ. ಇಲ್ಲಿ ನಮ್ಮ ಬೈಯಾರ ಕಡೆ ಬಂದಿರಿಪ್ಪ. ಕೈಸಾ ಕತ್ ಏ ನಕೋ ಕೈಸಾ ಬೋಲೋ ತುಮೆ. ನೋಡಿ ನಾವು ತರಕಾರಿ ತಗೊಂಡು ನಾಷ್ಟ ಮಾಡಕ್ ಬಂದೀವಿ. ಮತ್ತೆ ಸುಲ್ತಾನ ನಾನು ಇಡ್ಲಿ ತಗೊಂಡ್ಯಾರ. ನೀ ಏನ್ ತಗೊಂಡಿ? ಪೂರಿ. ಪೂರಿ ತಿಂದು ಹೋಗಂತ ಮಸ್ತಾಗಿ. ಹೌದಿಲ್ಲ, ನಂದು ನಾಷ್ಟ ಆತ್ರಿಪ್ಪ. ನಮ್ಮ ಸುಲ್ತಾನ್ ದೀ ಕೊಟ್ರು ಪೂರಿ, ಒಂದು ಪ್ಲೇಟ್ ಪೂರಿ ಪಾರ್ಸಲ್ ಹೇಳಿರಿ ನಾವು. ಅಮ್ಮ ಅರಿಪ ತಿಂತಾರಂತಂದು.
ಇಲ್ಲಿ ಮಮ್ಮಿ ತರಕಾರಿ ತೊಗೊಂಬಂದ್ರಿ, ತೊಗೊಂಬಂದು ಹೇಳತ್ತಾರ್ರಿ ಅವ್ರು, ಇದು ಫ್ರೀ ಕೊಟ್ರಮ್ಮ, ಇದು ಫ್ರೀ ಕೊಟ್ರಮ್ಮ ಅಂತ ಹೇಳಿ.
ಹ್ಞೂ ಬ್ಯಾಡ ಅಂತ ಇವ್ರು ಜಾವೇದ್ ಅಂಕಲರ್ ಬರ್ತಾರಲ್ಲ ನಿಮ್ಮ ಅಂಕಲರ್, ಅವ್ರು ಕೊಟ್ರವ.
ಹಾಂ ಹಾಂ, ಪಾಪ ಚಲೋ ಅದಾರ ಅವ್ರ ಅಂಕಲ್.
ಇವು ಒಬ್ರು ಕೊಟ್ರು. ಅಯ್ಯ ಹಾಕೊಂಡವ್ರಿಪ್ಪ ಅವು ಮೂರ ಉಳ್ದವು ಬೇಡ ನಮ್ಗೇನು ಅಂತೇಳಿ ಅಂದ.
ಹಾಂ
ಮತ್ತು ಇದನ್ನ ಮನ್ಯಾಗ ಐತ್ರಿ ಪುದೀನ ಬ್ಯಾಡ ಅಂದ್ರನ ಏ ಒಂದು ತಾಜಾ ಹಾಕಿ ಹೋಗ್ರಿ ಅಂತ ಅವ್ರ ಮನೆಯವರು ಅಷ್ಟು ವಿಡಿಯೋ ನೋಡ್ತಾರಂತ. ನಾನು ಒಂದು ಕೊತ್ತಂಬರಿ ಒಂದು ಇದನ್ನ ಪುದೀನ ಹಂಗೆ ಕೊಟ್ಟು ಕಳ್ಸಿ.
ಹ್ಞೂ, ಪಾಪ ರೊಕ್ಕಾರ ಕೊಟ್ಟ ಬರ್ಬೇಕಿಲ್ಲ ನೀ.
ಹ್ಞೂ ನೈ ವಯಸ್ಕೋವಲ್ರ. ಏ ಜಾವ್ಜಿ ಜಾವ್ಜಿ ಅಂತೇಳಿ ಅಂದ.
ಹ್ಞೂ,
ಟಮಾಟ್ನ ಮೂವತ್ತು ರೂಪಾಯಿ ಬುಟ್ಟಿ ನೋಡಲ್ಲಿ.
ಎ ಪಿ ಎಮ್ ಸಿಗೆ ಹೋಗಿ ಅವ್ರ ಕಡೆನೇ ತಗೋರಿಪ್ಪ ಪಾಪ.
ಇಲ್ಲಿ ಹೆಂಗಂದ್ರ ಟಮಾಟ ಮೂವತ್ತು ರೂಪಾಯಿ ಬುಟ್ಟಿ,
ಏನ ಟಮಾಟಿ ಹೆಂಗಂತ? ಇಲ್ಲಿ ಹದಿನೈದು ರೂಪಾಯಿ ಕೆ ಜಿ ಅಂತ. ಮೊನ್ನೆರ ಒಯ್ದೀವಿ ಹತ್ತು ರೂಪಾಯಿ ಕೆ ಜಿ, ಹತ್ತು ರೂಪಾಯಿ ಅದಾವ್ರಿ ಅಂತಂದ್ರೆ ಅಲ್ಲೇ ತಗೋರಿ ಅಂತಾರೆ.
ಮೂವತ್ತು ರೂಪಾಯಿ ಬುಟ್ಟಿ, ಐವತ್ತು ರೂಪಾಯಿದು ಮತ್ತು ಅವು ದೊಡ್ಡ ದೊಡ್ಡದು.
ಹ್ಞೂ,
ನಾನು ಸಾಕಲ್ಲ ಇನ್ನೂ ಒಂದು ಕೆ ಹಾಂ ಇರ್ತಾವಮ್ಮ.
ಎಷ್ಟು ಕೆ ಜಿ ಇರ್ತಾವ ಮಮ್ಮಿ? ಮೂರ್ನಾಲ್ಕು ಕೆ ಜಿ. ಹ್ಞೂ
ಏ ನೀವು ಮ್ಯಾಗಿ ಮಾಡ್ಕೊಂಡು ತಿನ್ರಿ, ತಾಜಾ ಮಾಡಿ ತೊಗೊಂಬಂದೀನಿ ಅದನ್ನ ರೀಪ.
ಹ್ಞೂ ಹ್ಞೂ ಆಸಿಪ್ಪ ಆಗಲೇ ಇದು ಮಾಡತ್ತ ನೋಡ್ರಿ.
ಇದನ್ನ
ಏ ಆಸಿಪ್ಪ ಬಿಚ್ಚಬೇಡ ಅಂತಂದ್ರೆ ಬಿಚ್ಚತ್ತಾಳೆ.
ಬಿಡ, ಅವು ತಣ್ಣ ಆಕತ್ ಮತ್ತದ.
ಹಾಂ, ಅಡ್ಕೊಳತಾನ್ರಿ ಅವ.
ಹಸೆಕಾಯಿ ನೋಡಿ, ಇದ್ರ ಖಾರದ್ರ ಅರ್ಧ ಇಟ್ಟು ಬಿಡ್ರಿ, ಏನಾಗಲ್ಲ ಹಸೆ ಖಾರನ.
ಹ್ಞೂ, ಇವಾಗ ನಮ್ಮ ರಂಜಾನ್ ಬಂತಲ್ರಿಪ್ಪ.
ಹ್ಞೂ ಅದೊಂದು ಕೊಡಿಲ್ಲ ಅವು ಇವು ಸಿಲ್ವರ್ ಅವು ಎಲ್ಲ ತೊಗೊಂಬಂದಿ ನೋಡು. ಸಿಲ್ವರ್ ಪೇಪರ್ ತೊಗೊಂಬಂದಿ ನೋಡು.
ಹ್ಞೂ, ತಗೊಂಬಂದ್ಯಾ?
ಹ್ಞೂ ಇಲ್ಲಿ ಹೆಂಗಿದ್ದವು?
ಇಲ್ಲಿ ನೂರು ರೂಪಾಯಿನ ಇದು, ನೂರ ಇಪ್ಪತ್ತು ರೂಪಾಯಿನ.
ಅಲ್ಲಿ ಐವತ್ತು ರೂಪಾಯಿ ಒಂದು.
ಐವತ್ತು ರೂಪಾಯಿಗೆ ಒಂದಾ?
ಹಾಂ ಎರಡು ತೊಗೊಂಬಂದಿ ನೋಡು.
ಚಲೋ ಅಲ್ಲ ಮಮ್ಮಿ.
ಎಂಬತ್ತು ಎಂಬತ್ತು ಹಾಳು ಇರ್ತಾವಂತ.
ಹ್ಞೂ, ಎಂಬತ್ತೆಂಬತ್ತು ಇರ್ತಾವಂತ.
ಹಾಂ ಇರ್ತಾವಂತ.
ಹ್ಞೂ,
ಇವು ತೊಗೊಂಬಂದಿ ಡಬ್ಬಲ್.
ಅವು ಅದಕ್ಕೆ ಬೇಕಲ್ಲ ಈಗ.
ಹಾಂ ಇವು ಅಮ್ಮಾಗ ಹಾಳು ಬೇಕಂದ್ರೆ
ಹ್ಞೂ, ಸೆಟ್ ತೊಗೊಂಬಂದ್ಯಾ?
ಹಾಂ ಇವು ತೊಗೊಂಬಂದಿ ಬಿಡಿಸು.
ಹ್ಞೂ, ಅಯ್ಯ ಗೋಡಂಬಿ ಅದಾವಲ್ಲ ಅದ್ರೊಳಗೆ, ಕೊಡಿಲಿ, ಕೊಡು ಮಮ್ಮಿ, ಕೊಡಿ ಜಲ್ದಿ. ಗೋಡಂಬಿ ಅದಾವ ರೀ, ಡಿಫ್ರೆಂಟ್ ಕಂಡು ಯಾಕೆ
ಇದೆಲ್ಲ ಸೊಪ್ಪು ನೋಡಿದ
ಈಗ ಎದಕ್ಕಿದು ಎಲ್ಲ?
ಅದು ಹೇಳ್ತೀನಿ ಬೀನ್ಸ್,
ವಾವ್, ನಾ ಇದ್ರೊಳಗೆ ಗೋಡಂಬಿ ಎಲ್ಲ ಆರಿಸ್ಕೊಂಡ್ ತಿಂದೇನೆ ರೀ ಈಗ.
ಕ್ಯಾರೆಟ್,
ಓ ಮೂಲಂಗಿ.
ಮೂಲಂಗಿ, ಮೆಂತ್ಯ ಸೊಪ್ಪು, ಮೂಲಂಗಿ ನೋಡಿ.
ಹ್ಞೂ ಚಲೋ ಐತೆ ನೋಡು ಮೂಲಂಗಿ.
ಇದು ಪಾಲಕ್
ಹೆಂಗೆ?
ಇಪ್ಪತ್ತು ರೂಪಾಯಿ ಇದೆ.
ಇಪ್ಪತ್ತು ರೂಪಾಯಿಗೆ ನಾಲ್ಕು. ಹ್ಞೂ
ಇದು ಪಾಲಕ್, ಮೆಂತ್ಯ,
ಎಲ್ಲ ಸಂತಿ ಬಂತ್ರಿ.
ಆಮೇಲೆ ಉಳ್ಳಾಗಡ್ಡಿ ಹೇಳಿದ್ದಲ್ವಾ, ಉಳ್ಳಾಗಡ್ಡಿ, ಆಲೂಗಡ್ಡಿ, ವಟಾಣಿ ಇದ್ದಿದ್ದಿಲ್ಲ, ವಟಾಣಿ ವಟಾಣಿ ಖಾಲಿ ಆಗಿದ್ದು, ಇಲ್ಲೇ ತೊಗೊಂಬರ್ತೀನಿ.
ಹ್ಞೂ ಹ್ಞೂ ತೊಗೊಂಬಂದಿಲ್ಲ? ಅಯ್ಯೋ ಒಟನ್ ಇದ್ದಿದ್ದಿಲ್ಲ ಅಲ್ಲಿ.
ಇಲ್ಲ, ಎಲ್ಲ ಅಡ್ಡಾಡಿ ಬಂದೆ ನಾನು, ವಟಾಣಿ ಇದ್ದಿಲ್ಲ.
ಹ್ಞೂ
ಇವು ಬಡ ಸೊಪ್ಪು ತೊಗೊಂಡೆ, ಅರವತ್ತು ರೂಪಾಯಿ ಅಂತ ಇಷ್ಟಕ್ಕೆ.
ಮತ್ತು ಗೋಡಂಬಿನ ಅದಾವ್ದ್ರೊಳಗೆ.
ನೂರ ಇಪ್ಪತ್ತು ರೂಪಾಯಿ ಪಾವು ಕೆ ಜಿ ಅಂದ್ರೆ ಅರ್ಧ ಪಾವು ಇತ್ತು.
ಹಾಂ
ಎಲ್ಲ ತರಕಾರಿ ಸ್ವಚ್ಛ ಮಾಡಿಟ್ಟಿರಿ. ಸೊಪ್ಪು, ಕೊತ್ತಂಬರಿ ಅದೆಲ್ಲ ಪುದೀನ ಫ್ರಿಜ್ ಒಳಗೆ ಇಟ್ಟಿರಿ. ಟೊಮೆಟೊ ಹಣ್ಣು ಒಂದು ಅರ್ಧ ಇಡಂಗಿಲ್ಲ ಅಲ್ರಿ, ಅದಕ್ಕೆ ಅರ್ಧ ಕಡಿಗೆ ಅದು ನಾಳೆ ಹಾಕೋ ಎಲ್ಲ ಕಡಿಗೆ ಇಟ್ಬಿಟ್ಟೀನಿ ರೀ. ಕೊತ್ತಂಬರಿ ಅದೆಲ್ಲ, ಮೆಂತ್ಯ ಸೊಪ್ಪು, ಪಾಲಕ್ ಅದೆಲ್ಲ ಅದ್ರೊಳಗೆ ಇಟ್ಟೀನಿ. ಅಮ್ಮ ಮೂಲಂಗಿ ಪಚಡಿ ಮಾಡುವ ಒಂದಿಟ ಅಂದ್ರೆ ಆರಿಫ ರೊಟ್ಟಿ ಪಲ್ಯ ಎಲ್ಲ ಮಾಡ್ಯಾಳ್ರಿ. ಅದಕ್ಕೆ ಮತ್ತು ಮೂಲಂಗಿ ಪಚಡಿ ಮಾಡೋಕೆ ಹೆಚ್ಚಾಕತ್ತಿದ್ದೆ ನೋಡಿರಿ ನಾನು. ಈಗ ಟೈಮ್ ಅಲ್ಲಿ ಏಳು ಏಳುವರೆ ಆತ್ರಿ. ಹೋಗಿ ಅಮ್ಮ ಚಹಾ ಕೊಟ್ಟು ಬಂದೆ. ಮತ್ತು ನಾನು ಮಧ್ಯಾಹ್ನ ಊಟ ಮಾಡಿ ಮಕ್ಕೊಂದೈಕ ಮಕ್ಕಳೇ ಅಮ್ಮ ಹೋಗಿದ ಮೇಲೆ ಇದ್ದೀನಿ ರೀ ಇವತ್ತು. ಅಂಗಡಿಗೆ ಅದೆಲ್ಲ ಹೋಗಿದ್ರು ಅವ್ರು, ಅವಾಗ ಎಬ್ಸಿದ್ಲು ಆರಿಫ. ಎದ್ದು ಮತ್ತು ಸಾರಿ ಅದೆಲ್ಲ ಹಾಕಿ ಬಂದೀವಿ ರೀ. ನೀರು ಒಂದು ಬಿಟ್ಟಾರ, ಹಾಗಾಗಿ ಹುಡುಗರು ಕೆಲಸ ಮಾಡಕತ್ವ, ನಾನು ಮಾಡ್ತೀನಿ ತಡಿವಾ ಅಡುಗೆನ ಅಂತಂದು ಹೇಳಿ ಮೀನ ಮಾಡ್ಬೇಕು ರೀ. ಮೀನು ಆರಿಫನ ಮಾಡೋದೀಗ ಅಮ್ಮ ಮೀನು ಮಾಡಿರಿ ಅಂತ ಹೇಳ್ಯಾರಿ. ಬಂಗಡದ ಪಲ್ಯ ಫ್ರೈ ಅದ, ನೀ ಅದು ಮಾಡುವಂತಿಂತ್ವ. ನಾನು ಸ್ವಲ್ಪ ಬದ್ನಿಕಾಯಿ ಪಲ್ಯ, ಬೇಳೆ ಸಾರು ನಮ್ಮ ಬಾಬಾರು ಉಣ್ಣಂಗಿಲ್ಲ ರೀ ಅದನ್ನು ಮೀನು, ಹಾಗಾಗಿ ಆಸಿಫ್ನು ಉಣ್ಣಂಗಿಲ್ಲ ರೀ, ನಾನು ಉಣ್ಣಂಗಿಲ್ಲ ರೀ. ಬದ್ನಿಕಾಯಿ ಪಲ್ಯ, ಬೇಳೆ ಸಾರು, ಅನ್ನ, ರೊಟ್ಟಿ ಮಾಡ್ಬೇಕು ರೀ ನಾನು. ಆಕೆ ಮೀನು ಇದು ಮಾಡ್ತಾಳೆ ರೀ. ನೀರು ತುಂಬಾಕತ್ತಾಳ್ರಿ ಈಗ ಆಕಿನೂ. ಅರ್ಶಿಯ ಮಾಡಕತ್ಲು ರೊಟ್ಟಿ ರೀ. ನಮ್ಮ ಬಾಣೆ ತಿಕ್ಕೊಂಬಂದಿಟ್ಟು ನಾ ಮಾಡಕೈದ್ದೆ, ಬ್ಯಾಡ ತೆಗಿ ಬ್ಯಾಡ ತೆಗಿ ಅಂತಂದು ಮಾಡ್ದೆ ಬಿಡುವ. ನಾ ಒಂದು ಅರ್ಧಾರ ಅಂದೆ, ಭಾಳ ಇದ್ದೀರಿ ಹಿಟ್ಟು, ಬ್ಯಾಡ ತೆಗಿ ನಾ ಮಾಡ್ತೀನಲ್ಲ ಮಾಡುವಂತೆ ಬಂದಿರಿ ಈ ಕಡೆ.
ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ನಾನು ಮೀನಾ ಸಾಯಂಕಾಲನ ತೊಳೆದು ಎಲ್ಲ ಕ್ಲೀನ್ ಮಾಡಿ ಈ ರೀತಿ ಕಟ್ ಮಾಡಿಕೊಂಡು ಫ್ರಿಜ್ ಒಳಗೆ ಇಟ್ಟಿದ್ದೆ ರೀ ನಾನು. ನಳ ಬಂದಿತ್ತಲ್ಲ, ಹಾಗಾಗಿ ಲೇಟ್ ಆಕೈತೆ ಮಾಡೋದು ಅಂತೇಳಿ ಗೊತ್ತಿತ್ತು ನಂಗೆ. ತಗೊ ತೆಗೆದು ಮತ್ತೆ ಸ್ವಚ್ಛ ಮಾಡೋ ಮಟ್ಟ ಲೇಟ್ ಆಕೈತೆ ಅಂತೇಳಿ, ಹಾಗಾಗಿ ಸ್ವಲ್ಪ ಜಲ್ದಿನ ನಾನು ಕ್ಲೀನ್ ಮಾಡಿ ಈ ರೀತಿ ಗಿರಿ ಗಿರಿ ಮಾಡೀನಿ ರೀ. ಯಾಕಪ್ಪ ಅಂತ ಹೇಳಿದ್ರೆ ಮಸಾಲೆ ಎಲ್ಲ ಚಲೋ ಹೊತ್ತಂಗೆ ಹತ್ತತೈತೆ ರೀ ಮೀನಕ್ಕೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಕು ರೀ. ಮಾಡ್ಕೊಂಡೆಲ್ಲ ಇದ್ರ ಬಾಲ ಅದೆಲ್ಲ ತೊಗೊಂಡು ಆಮೇಲೆ ಇಲ್ಲಿ ಸಾರು ಮಾಡಾಕ್ರಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೆ. ಇವೆರಡು ಸಣ್ಣ ಇದ್ವಲ್ಲ, ಹಾಗಾಗಿ ಇಡೀದ ಹಾಕಿದ್ರಾತು ಅಂಥೇಳಿ ಬಿಟ್ಟಿದ್ದೇನೆ ರೀ. ಇವು ದೊಡ್ಡ ಇದು ಬಂಗಡೆ ಮೀನು ಎರಡು.
ಸಾರೊಳಗೆ ಒಂದು ನಾಲ್ಕು ಜಾಸ್ತಿ ಹಾಕುವ.
ಸಾರೊಳಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮೀನು ಆಗತ್ತೇನೆ ಕಟ್ ಮಾಡಿದ್ದು, ಎರಡು ಇಡೇವು.
ಹೌದನ? ಹ್ಞೂ.
ಇಲ್ಲಿ ಮಸಾಲೆಗೆ ನಾನು ಕೊಬ್ಬರಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ, ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಅರಿಶಿನ, ಉಪ್ಪು, ಆಮೇಲೆ ಮತ್ತೇನು ಮಮ್ಮಿ ಏನು ಮಿಸ್ ಮಾಡಿದೆ?
ಹುಣ್ಸೆ ಹಣ್ಣು ಹಾಕ್ಬೇಕಲ್ಲ.
ಹುಣ್ಸೆಹಣ್ಣು ಹಾಕೀನಿ ಸ್ವಲ್ಪ ಇದ್ರೊಳಗನ. ಬೇಕಂದ್ರೆ ಎಕ್ಸ್ಟ್ರಾ ನೀವು ಹಾಕ್ಕೋಬೋದು ರೀ. ಕೊಬ್ಬರಿ, ಕೊತ್ತಂಬರಿ, ಟಮಾಟೆ ಹಣ್ಣು ಅದೆಲ್ಲ ಹಾಕಿದ್ದು ಪೇಸ್ಟ್ ಇದು. ಇದು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ, ಇದ್ರೊಳಗೆ ಹಾಕೊಂಬಿಡು. ಎಣ್ಣೆ ಫುಲ್ ಬಿಸಿ ಆಗಿತ್ತು ರೀ ಅದು.
ಇವಾಗಿಲ್ಲೇ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಿಡೋಣ್ರಿ ಇದು. ಇವಾಗ ನಾನು ಇದಕ್ಕೆ ಫ್ರೈಗೆಲ್ಲ ಮಸಾಲೆ ಹಚ್ಚಿಟ್ಬಿಡ್ತೇನೆ ರೀ. ಇವಾಗ ಇಲ್ಲಿ ಮೀನು ಸಾರು ಅದು ಮಸಾಲೆ ನಾವೇನು ಹಾಕಿದ್ವಿ ರೀ ಅದು ಕುದಾತೈತೆ, ಹಾಗಾಗಿ ಮತ್ತೊಂದು ಸ್ವಲ್ಪ ನೀರನ್ನ ನಾನು ಆ್ಯಡ್ ಮಾಡಿದ್ದೀನಿ. ಕುದಿಲಿ ರೀ ಇದು. ಕುದ್ಮೇಲೆ ಒಂದು ಸ್ವಲ್ಪ ಉಪ್ಪು ಅದೇನಾದರೂ ಕಡಿಮೆ ಇತ್ತಂದ್ರೂ ನೀವು ಹಾಕೋಬೋದು. ಆಮೇಲೆ ಇದು ಕುದಪ್ಪ ಅಂತ ಹೇಳಿದ್ರೆ ಮೀನು ಹಾಕೊಂಬಿಡ್ಬೇಕ್ರಿ. ಇಲ್ಲಿ ನಾನು ಮೀನದ ಫ್ರೈಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರ, ಅರಶಿನ ಪುಡಿ, ಆಮೇಲೆ ಸ್ವಲ್ಪ ಗರಂ ಗರಂ ಮಸಾಲ, ಧನಿಯಾ ಪೌಡ್ರ್ ಹಾಕೋರಿ. ಆಮೇಲೆ ಇದು ರೀ ಜೀರಿಗೆ ಪೌಡ್ರ್, ಆಮೇಲೆ ಸ್ವಲ್ಪ ಹುಳಿ, ಇದೆಲ್ಲ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇವಾಗ ಚೆನ್ನಾಗಿ. ಇಲ್ಲೇ ನಮ್ಮದು ನೀರು ಕುದಿಯತೈತ್ರಿ. ಮೀನಾ ನಾವೇನು ತೆಗೆದಿಟ್ಕೊಂಡಿವಲ್ರಿ ಸಾರಿಗೆ ಅಂಥೇಳಿ ಅದನ್ನು ಹಾಕ್ಕೊಳ್ಳೋಣ ಇದ್ರೊಳಗೆ. ಇವಾಗಲ್ಲಿ ಮೀನಕ್ಕೆ ಈ ರೀತಿ ಎಲ್ಲ ಚೆನ್ನಾಗಿ ಮಸಾಲೆ ಹಚ್ಚಿಟ್ಟಿದ್ದೀನಿ ರೀ. ಇಲ್ಲೇ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಜೋಳದ ಹಿಟ್ಲಿಂತ್ರನ ನಾವು ಹಚ್ಚೋದು ಅಂದ್ರೆ ಟೇಸ್ಟ್ ಆಕೈತ್ರಿ. ರವೆ ಅಂತಂದ್ರೆ ಜಲ್ದಿ ಹೊತ್ತು ಬಿಡ್ತೈತ್ರಿ ಅದು ಎಣ್ಣೆ ಒಳಗೆ.
ಹೊತ್ತಲ್ಲ ಹೊತ್ತಲ್ಲ, ಎಣ್ಣೆ ಜಾಸ್ತಿ ಇರ್ತೈತಿ.
ಎಣ್ಣೆ ಜಾಸ್ತಿ ಹಿಡಿತೈತಿ, ಆಮೇಲೆ ಜಲ್ದಿನೂ ಹೊತ್ತು ಬಿಡ್ತೈತೆ ಅದು.
ಕುರ್ ಕುರ್.
ಒಳಗೆಲ್ಲ ಬೆಂದು ಬೆಂದು ಇರ್ತ ಇರ್ತೈತ್ರಿ ಅದು. ಹಾಗಾಗಿ ನೀವು ರವೆ ಹಚ್ಚಕ್ಕೂ ಹೋಗ್ಬೇಡ್ರಿ, ಇದನ್ನು ಹಚ್ಕೊರಿ ನೀವು.
ಏ ಹಂಗಿಲ್ರಿ, ನೀವು ಹಚ್ಚ ರವಾ ರೀ ಕ್ರಿಸ್ಪಿ ಹಾಕೋರಿ ಅವು.
ಕ್ರಿಸ್ಪಿ ಹಾಕಾರಿ,
ಅಮ್ಮ ಉಣ್ಣಂಗಿಲ್ರಿ, ಅಮ್ಮಾಗ ಮೆತ್ತಗೆ ಬೇಕ್ರಿ ಮೀನ ರೀ. ಹಂಗಾಗಿ ಜೋಳ ಹಿಟ್ಟು ಹಚ್ತೈತ್ರಿ.
ಕ್ರಿಸ್ಪಿ ಹಾಕೋರಿ.
ಈಕಿ ಕೂಡ ಹಚ್ರಿ, ಹಚ್ಚಕ್ಕೆ ಹೋಗ ಹೋಗ್ಬೇಡ್ರಿ ಅಂತ.
ಹ್ಞೂ ಹಚ್ಕೊಂಬಿಡ್ರಿ ನೀವು, ರವಾನ ಹಚ್ಚಿರಿ ಇನ್ನು ಮ್ಯಾನಿತ್ರ.
ರವಾ ಹಚ್ರಿ, ಟೇಸ್ಟ್ ಆಗ್ತಾವು.
ಇವಾಗ ಇವಾಗ ಈ ರೀತಿ ಒಂದೊಂದು ಮೀನ ತೊಗೊಂಡು
ಇವು ಮೆತ್ತಗೆ ಹಾಕೋರಿ ಇವು.
ಈ ರೀತಿ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದು. ಈ ರೀತಿ
ರೆಸಿಪಿ ತೋರ್ಸಕತ್ತವ್ರಿ ನಿಮ್ಗೆ ಅಷ್ಟು ಚಂದಾಗಿ.
ಈ ರೀತಿ ಹಾಕಿ ಎಣ್ಣೆ ಫುಲ್ ಅಂದ್ರೆ ಫುಲ್ ಬಿಸಿ ಆಗೈತೆ ರೀ. ಒಂದೊಂದು ಮೀನ ಈ ರೀತಿ ಹಚ್ಕೊಂಬಿಡೋಣ್ರಿ.
ನಾ
ಇವಾಗಿಲ್ಲ ಒಂದು ಸ್ವಲ್ಪ ಹೊತ್ತು ಬಿಡೋಣ್ರಿ. ಅಂದ್ರೆ ಮೀನ ಎಲ್ಲ ಒಂದು ಸೈಡ್ ಎಲ್ಲ ಚೆನ್ನಾಗಿ ಫ್ರೈ ಆಕಾವು. ಇನ್ನು ಮೀನದ ಫ್ರೈ ಇದು ಸಿಂಪಲ್ ರೀ ಇದು.
ಬೈಯಂಗಿಲ್ಲ ಅವು.
ಅದಲ್ಲ, ಇದು ಮೀನದ ಫ್ರೈ ಇನ್ನೂ ಸಿಂಪಲ್ ರೀ ಇದು.
ಹ್ಞೂ,
ನಾನು ವರ್ಷ ಮಾಡ್ಕೊಂಡು ತಿಂತೇವೆ, ಅದು ಅಂಕರು ಸೂಪರ್ ಟೇಸ್ಟ್ ಅವು.
ಮತ್ತು ಅದನ್ನು ತೋರ್ಸ.
ಸ್ಪೈಸಿ ಸ್ಪೈಸಿ ಆಕೈತ್ರಿ ಅದು. ಅದೊಂದು ಸಲ ತೋರಿಸ್ತೇನೆ ಸುಮ್ ಕುಂದ್ರಿ ನಿಮ್ಗೆ ಅಂತ ಹೇಳಿ.
ಹ್ಞೂ, ಅದನ್ನು ತೋರ್ಸೋದಿಲ್ಲ.
ಫುಲ್ ಸ್ಪೈಸಿ ಆಕೈತ್ರಿ ಅದು. ನಾವು ಕರಿಬೇವು, ಕೆಂಪು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದೆಲ್ಲ ಹಾಕ್ತೀವಿ, ಮಸ್ತ್ ಆಕೈತೆ ಅದು.
ಹೌದು.
ಅದೊಂದು ತೋರಿಸ್ತಿದ್ದೆ ದಾರಿಗೆಲ್ಲ, ಹಾಗಾಗಿ ಇದು ಮಾಡಿದೆ ನಾನು.
ಹ್ಞೂ, ಅವ್ರಿಗೆ ಖಾರ ಅದೆಲ್ಲ ಕಡಿಮೆ ಇರ್ಬೇಕು ರೀ ಅಮ್ಮಾಗ ರೀ.
ಹ್ಞೂ
ಹಾಗಾಗಿ ಸ್ವಲ್ಪ ಕಡಿಮೆ ಹಾಕಿ ಮಾಡ್ತೈತಿ ಇದನ್ನು.
ಇಲ್ಲಿ ನಮ್ಮದು ಬಾಂಗಡ ಫ್ರೈ ರೆಡಿ ಆಗತ್ತು ನೋಡ್ರಿ. ಮತ್ತು ಇವಾಗ ಮತ್ತೆ ಮೂರು ಬಾಂಗಡ ಹಾಕೇನ್ರಿ ಇದ್ರೊಳಗೆ ಫ್ರೈ ಮಾಡ್ಕೊಳಕ್ಕೆ. ಇವಾಗ ಇಲ್ಲಿ ಮೇಲಿಂದ ಕಸ ಹೊಡ್ಯತಿದ್ದಿರಿ, ಭಾಳ ಅಂದ್ರೆ ಭಾಳ ರೆಡಿ ಆಗಿಬಿಟ್ಟಿತ್ತು. ಅದೊಂದು ಒಳಗೆ ಇಡ್ಬೇಕಾಗಿತ್ತು ಮಮ್ಮಿ ನಾವು.
ಹ್ಞೂ, ಇಲ್ಲ ಅಂತಾರೆ.
ಇದೊಂದು ಪಲಂಗೊಂದು ನೋಡ್ರಿ ಅಲ್ಲಿ ಕಸ ಏನು ತುಸಾಗೈತಿ.
ಅಲ್ಲಿ ಒಳಗೂ ಸ್ವಚ್ಛ ಮಾಡ್ಬೇಕು, ಇವ್ನು ಹೊರಗಿಟ್ಟ ಸ್ವಚ್ಛ ಆಕೈತೆ ಅದು.
ಹ್ಞೂ
ಇವು ಗಿಡದ್ದು ಎಲ್ಲ ನೋಡ್ರಿ, ಗಿಡ ತುಸದವ ಅವು ಎಲ್ಲ ಹಾರ್ಯಾಗ ಬಂದ್ಬಿಡ್ತಾವ ಕಾಣ್ಸಕತ್ತಿ.
ಏನು ಕಾಣತಿಲ್ಲ ವಿಡಿಯೋದಾಗ. ಇಲ್ಲಿ ಇನ್ನೂ ಎಷ್ಟು ಸೀರೆ ಅದ ನೋಡ್ರಿಪ್ಪ. ಮಡಿ ಇದು ಕಾಫಿ ಕಲರ್ ಐತೆ ನೋಡ್ರಿ ಇಲ್ಲಿ ವರ್ಕ್ ಸೀರೆ. ಆಮೇಲೆ ಇದು ಮಡಿ ಐತಿ, ಇದು ಇಂಗ್ಲೀಷ್ ಕಲರ್ ಐತಿ. ಇದೊಂದು ಮೈಸೂರು ಸಿಲ್ಕ್ ಟೈಪ್ ರೇಷ್ಮೆ ಸೀರೆ ರೀ ಅದು. ಫುಲ್ ಪ್ಲೇನ್ ಇರ್ತೈತಿ, ಬಾರ್ಡರ್ ಇರ್ತೈತಿ. ಇದು ಸ್ಟೋನ್ ವರ್ಕ್ ರೀ. ಅದು ದಡಿ ಸೀರೆ. ಇದು ಇಂಗ್ಲೀಷ್ ಕಲರ್ ರೀ, ಚಾಕ್ಲೇಟಿ. ಇದಕ್ಕೂ ಸ್ಟೋನ್ ವರ್ಕ್ ಬರ್ತೈತೆ ರೀ. ಇದು ಆಮೇಲೆ ಇದು ಸೇಮ್ ರೀ. ಇದು ಇದು ಸೇಮ್ ಕಲರ್ ಅಷ್ಟೇ ಚೇಂಜ್, ಡಿಫ್ರೆಂಟ್ ಐತ್ರಿ.
ಡೈಲಿ.
ಇದು ಒಂದು ಗೋಲ್ಡ್ ಕಲರ್ ಐತೆ ನೋಡ್ರಿ ಇಲ್ಲೇ, ಚಾಕ್ಲೇಟಿ ಬಾರ್ಡ್ರ್. ಇದೊಂದು ದಡಿ ಸೀರೆ ರೀ. ಇಷ್ಟು ತಗೊಂಡದ ನೋಡ್ರಿ ಪೈನ ಭಾಳ ಅದಾವು. ಮೈಸೂರು ಸಿಲ್ಕ್ ಮಸ್ತ್ ಐತ್ರಿ ಇದು. ಮೈಸೂರು ಸಿಲ್ಕ್ ಚಂದ ಐತಿ ಸೀರೆ ಇದು.